Hi everyone, welcome back to my channel. So ಎಲ್ಲಾರು ಹೆಂಗದಿರಿ? ನಾನಂತ್ರಿ ಸೂಪರ್ ಆಗಿದೆ ನೋಡ್ರಿ. ಓಕೆ, ನಾನು ಇವತ್ತು ಬಳಗಾನೂರ್ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೆ. ಅದಕ್ಕೆ ಅಲ್ಲೊಬ್ರು ಅಜ್ಜಿ ಬೆಟ್ಟಾದ್ರು. ಇವರಿಗೆ 103 ವರ್ಷ ಅಂತ ನೋಡ್ರಿ, ಎಷ್ಟು ಕಡೆಕಾಗದಾರ. ಬರ್ರಿ ಅವ್ರನ್ನ ಮಾತಾಡ್ಸೋಣಂಗಾರ ಏನೇನ್ ಹೇಳ್ತಾರ ಅಂತೇಳಿ, ಅವ್ರದ್ದು ಜೀವನ ಹೆಂಗ ನಡ್ಸ್ಯಾರ 103 ವರ್ಷ ಅಂತೇಳಿ ನಾವು ನೋಡೋಣ, ಕೇಳೋಣ ಬರ್ರಿ. ಹಾಗಿದ್ರ ಅಜ್ಜಿ, ನಿಮ್ ಹೆಸರೇನ?
ನಿಂಬಮ್ಮ.
ನಿಂಬಮ್ಮ. ಜೋರ್ ಹೇಳ. ಜೋರ್.
ನಿಂಬವ್ವ.
ನಿಂಬವ್ವ ಅಲ್ಲಿ ಹೇಳ್ಬೇಕು.
ನಿಂಬಯ್ಯವ್ವ.
ಹಾ, ಎಷ್ಟ್ ವರ್ಷ?
ಆ?
ಎಷ್ಟ್ ವಯಸ್ಸು?
ವಯಸ್ಸು 100 ರೂಪಾಯಿ, 100. ಅವು ಅನ್ನಕ ಸಾಧಾರಣ ಏನಿಲ್ಲ.
103. 103. ಯಾವ ಊರು?
ಯಾವ ಇದು ಬಾಗಾನೂರು.
ನೂರು. ಹಾ. ಏನ್ ಕೆಲಸ ಮಾಡ್ತೀಯಮ್ಮ?
ಹತ್ತಿ ಹೊಲ.
ಹತ್ತಿ ಹೊಲ್ದಾಗ.
ಹತ್ತಿ ಕಸ.
ಹಾ.
ಕಳೆ ತೆಗಿಯಕ, ಉಳ್ಳಾಗಡ್ಡೆ ಹಣ್ಣು.
ಹಾ.
ಎಲ್ಲ ತೆಗಿ.
ಹಾ, ಈಗೂ ಅಕ್ಕಿ.
ಹ್ಞೂ.
ಹ್ಮ್.
ಈಗ ಹತ್ತಿ ಹೊಲಕ್ಕೆ ಹೋಗ್ತಿದ್ದೆ.
ಹಾ.
ಈಗ ನನ್ನ ಮಗ ಸತ್ತು ಭಾಳ ದಿನ ಆಗಿಲ್ಲ.
ಹಾ ಹಾ ಹಾ.
ಈಗ ಒಂದು ತಿಂಗಳಾತು.
ಹಾ.
ಅದಕ್ಕೆ ಈ ದುಡಿದಾಗ ಏನು ಉಪಯೋಗ ಅಂತ ಬಿಟ್ಟು ಬಿಟ್ಟಿನಿ.
ನೋಡ್ರಿ, ಅಜ್ಜಿಗೆ 103 ವರ್ಷ, ಈಗೂ ಹೊಲಕ್ ಹೊಕ್ಕಾರಂತ. ನಾವು ನೋಡ್ರಿ ಈಗಿನವ್ರು ಒಂದ್ ಸ್ವಲ್ಪ ಬಿಸಿಲಿಗೆ ಹೋದ ತಕ್ಷಣ ಹೈ ಹುಯ್ ಅಂತೇವಿ. ಎಷ್ಟು ಡಿಫ್ರೆನ್ಸ್ ಅವ್ರಿಗೆ ನಮಗ ಅಲ್ವಾ?
ಮತ್ತು ಈಗ ಕೊಡ ಹೊತ್ತು ನೀರು ತರ್ತೀನಿ.
ಹಾ.
ನಾ ಎಲ್ಲ ಕಟ್ಟಿಗೆ ತೊಗೊಂಬರ್ತೀನಿ.
ಹಾ, ಇನ್ನೂ ಕಟ್ಟಿಗೆ ತರ್ತಿ ಹೊಲಕ್ ಹೋಗಿ?
ಈಗ ತಂದ ಬಂದೇನಿ ಕಟ್ಟಿಗೆನ. ಆ ನೀರಿಗೆ ಗಿಡ ಅಂತಲೇ ಹೋಗಿ ಕಟ್ಟಿಗೆ ತೊಗೊಂಬಂದೇನಿ. ಮತ್ತು ಉದಕ ಯಾರು ತಗೋಬೇಕು? ಮಗನ ಹೋಗ್ಯಾನ.
ಹ್ಮ್ ಹ್ಮ್.
ಮತ್ತೆ ನನಗೆ ಬೇಕಾ ಕೂಳು.
ಕಟ್ಟಿಗೆ ಹೊತ್ಕೊಂಡ್ ಬರ್ತಿ?
ಹಾಂ.
ಹಾ.
ಕಟ್ಕೊಂಡ್ ಬರ್ತೀನಿ.
ಹ್ಮ್.
ಏನು ಕಾಲು ಕೈ ಏನೂ ಆಗಿಲ್ಲ, ಆಗ ಮಗನ ಕಾಲ ಎಷ್ಟೋ ಚಿಂತೆ.
ಹಾ, ಮಗನ್ ಕಾಲ ಅಷ್ಟಿರುದ ಮತ್ತ ಕಣ್ಣೆಲ್ಲ ಕಾಣಿಸ್ತಾವ, ಕಣ್ಣು ಕಾಣಿಸ್ತಾವ.
ಹೋ, ಕಿವಿ ಒಂದ ಮೊನ್ನೆ ನನ್ನ ಮಗ ಸತ್ತಿಂದ ಮಣ್ಣು ಕೊಡಕ ಹೇಳಿದ್ದಿಲ್ಲ ಯಾರು ನನಗೆ.
ಹ್ಮ್ ಹ್ಮ್ ಹ್ಮ್.
ಆಗ ತಂದು ಹೆಣ ಕಟ್ಟಿಗೆಗೆ ಹಾಕಿಂದ ಅವಾಗ ನಾನು ಕರ್ಕೊಂಡು ಹೋಗ್ಯಾರ. ಮುದಿ ಎದಕ್ಕೆ ನೋಡ್ಕೊಂಡು ಎಲ್ಲಿ ಬಿದ್ರೇನು ಅಂತ ಕರ್ಕೊಂಡೋಗಿ ಕಟ್ಟಿಗೆ ಹಾಕ ಕಟ್ಟಿಗೆ ಬಿದ್ದಿಂದ ಈ ಒಂದು ಒಳಗೆ ಕಟ್ಟಿಗೆ ನಿಂತದ.
ಹೌದು. ಹಾ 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 ಹಾ.
ಅವು ಸುಟ್ಟು ಆ ಕಿವಿ ಕೇಳವಲ್ಲು.
ಅಡ್ಡಿ ಇಲ್ಲ.
ಈಗ ಅದನ್ನ ತೋರ್ಸ್ಕೊಂಬರ್ಬೇಕಂತ
ಆದ್ರೂ ಇಷ್ಟು ಕಡೆ ಕದಿರಲ್ಲ ಅಜ್ಜಿ, ಇಷ್ಟು ಕಡೆ ಕದಿರ್ಲ.
ಆ. ಆಕಿ ನಂಗೆ ಮೇಸ್ತಾ ನೋಡೈತಿ.
ಹ್ಮ್. ಮತ್ತ ಅಜ್ಜಾರಿಲ್ಲ?
ಏ, ಇಬ್ರು ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳು.
ಹ್ಮ್ ಹ್ಮ್
ಸತ್ಲು.
ಹ್ಮ್
ಒಬ್ಬ ಸತ್ತ, ಒಬ್ಬನ ಉಳ್ದಾನ.
ಹ್ಮ್. ಎಷ್ಟ್ ಮಂದಿ ಮಕ್ಕಳು?
ಇಬ್ಬರೇ ಗಂಡು ಮಕ್ಕಳು.
ಇಬ್ರ ಗಂಡ್ ಮಕ್ಕಳು. ಇಲ್ಲೇ ಇರ್ತೀರಿ ಬಳಗಾನೂರಾಗ?
ಇಲ್ಲೇ ಎಲ್ಲಿ?
ತವ್ರ ಮನಿ?
ಗೋರಿಗೆ.
ಬಳೂನ್.
ಅವ್ರಿಗೆ ತಟ್ಟಿ ಇದು ತಹಸೀಲ್ದಾರ ಅಂತ ನಮ್ಮ ತಂಗಿಗೆ.
ಹಾ.
ನಮಗೆ ನಮ್ಮ ತಮ್ಗೆ ಕಟ್ಟಿ ಮನೆ ಪರಿಚಯ ಅಂತದ. ನಮ್ಮ ತವ್ರ ಮನೆ ಕಟ್ಟಿ ಮನೆ.
ಅವಾಗೆಲ್ಲ ಟಿವಿ,
ಏ ಎಲ್ಲಿ ಬಿಡೋಕು?
ಫೋನು ಇದ್ದುವನ?
ಏ
ಹಾ.
ಈಗ ಫೋನ್ ಇಲ್ಲ ನಮ್ಗೆ.
ಹಾ.
ಆ ಫೋನ್ ಹಿಡ್ಕೊಂಡು ಕುಂತ್ಕೊಂಡು ತೆಗಿತದೆ.
ಹೌದು.
ಅದಕ್ಕೆ ನಾವು ಹೇಳ್ತೀವಿ.
ಅದಕ್ಕೆ ಹೆಂಗದಿರ್ ನೀವು?
ಆಗ ಹೋಗೋದು.
ಈಗಿನವ್ರ ಬಗ್ಗೆ ಹೇಳ್ಬೆ.
ಹಾಂ.
ನಮ್ ಬಗ್ಗೆ ಒಂದ್ ಸ್ವಲ್ಪ ಮಾತ್ ಹೇಳ.
ಹೇಳಿಲ್ಲ.
ನಮ್ ಬಗ್ಗೆ ಹೇಳ. ನಮ್ಮನ್ ನೋಡಿ ನಿಮ್ಗೆ ಏನ್ ಅನಸ್ತೈತಿ ಈಗಿನವ್ರ ನೋಡಿ?
ಆಯ್ತಾ.
ಈಗಿನವ್ರ ನೋಡಿ ಹೆಂಗ ಏನ್ ಅನಸ್ತೈತಿ?
ಸುಖ ತಿನ್ಬೇಕು.
ಹಾ.
ಸುಖ ತಿಂದ್ರೆ ನಡಾಗ ಸವಿತಿ, ಕಾಲಾಗ ಸವಿತಿ.
ಹಾ.
ಈಗ ಮಾತ್ರ ಇದನ್ನ ತಿಂತಿದ್ ನೋಡು.
ಹಾ.
ಈಗ ಹಾಬೇಕು.
ಹಾ.
ಏನಿಲ್ಲ ಏನಿಲ್ಲ.
ಏನಿಲ್ಲ. ಅವಾಗ ಏನೇನ್ ತಿಂತಿದ್ರಿ?
ಗೋಧಿ ಅನ್ನ, ಗೋಧಿ ಕಿಚಡಿ, ಗೋಧಿ ಚಪಾತಿ, ಜೋಳದ ರೊಟ್ಟಿ, ಮಜ್ಜಿಗೆ, ಮೊಸರು.
ಜೋರ್ ಇನ್ನೊಂದ್ ಸ್ವಲ್ಪ. ಏನೇನ್ ತಿಂತಿದ್ರಿ?
ಮಜ್ಜಿಗೆ, ಮೊಸರು, ಚಳಿ ಮೊಸರು, ನುಚ್ಚು ಉಣ್ತೀವಿ.
ಹಾ. ಹಾ. ನಾವೇನ್ ತಿಂತೇವಿ ಈಗ?
ನೀವನ ಹಾಗಾಗಿ ಎಣ್ಣೆ ಹೌದಲ್ಲ?
ಹ್ಮ್.
ಅವು ಕಾಲು ಬಾಯ್ತದೆ ಬಾರಿಸ್ಕೊಂಡು ಇರ.
ಗೋಬಿ, ನೂಡಲ್ಸು, ಪಿಜ್ಜಾ, ಬರ್ಗರು.
ಯಾರು ಇಲ್ಲ.
ಯಾರು ಇಲ್ಲ.
ವಾದ ಬೆಂಗಳೂರು.
ಏನು ಇಲ್ಲ. Sugar, BP?
ಅವಂಕರ ನಮಗೆ ಎಲ್ಲಿಂದ ಗೊತ್ತಿಲ್ಲ.
ಹಾ, ಶುಗರು, BP ಏನು ಇಲ್ಲ.
ಆ ಸುಡ್ಗಾಡ ತಿಂತಾವು.
ಒಂದು ಗುಳಿಗೆ ತಿನ್ನಂಗಿಲ್ಲ.
ಏನು ಅವನ ಮೈ ಹಿಂಗೆ ಮೈಲಿ ಇಲ್ಲ, ಮೈಲಿ ಕಣ್ಣಾಗ ಕಬರ್ಗೆ ತಗೊಳ್ಳೋದು ಹಿಂಗಲ್ಲ ಎಲ್ಲ.
ಹ್ಮ್. ನೋಡಿ ಫ್ರೆಂಡ್ಸ್, ಅಜ್ಜಿಗೆ ಶುಗರು, BP ಅಂತದು ಇಲ್ಲ. ಒಂದು ಗುಳಿಗೆ, ಟ್ಯಾಬ್ಲೆಟ್ ಏನು ಮುಟ್ಟಂಗಿಲ್ಲ ಅಂತ. ಈಗಿನವ್ರ ಗುಳಿಗೆ ಇಲ್ಲ ಅಂತಂದ್ರೆ ನಡೆಯಂಗಿಲ್ಲ. ಇಷ್ಟಿಷ್ಟು ಹೊಟ್ಟೆ.
ಗದಗ ಇಲ್ಲಿ ಯಾವುದೇ ತೋರ್ಸ್ಕೊಂಡು ಗದಗ ಹೋಗೋದು.
ಒಟ್ಟ ದವಾಖಾನಿ ಸುದ್ದಿ ಇಲ್ಲ.
ಏನು ಒಳ್ಳೆ ಕಟ್ಟ ಆದ್ರೆ ತೂಕ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ.
ಹ್ಮ್. ಕಟ್ಟದು ಒಟ್ಟ ಹಂಗೆ ಏನಾಗಿಲ್ಲ.
ಇನ್ಮೇಲೆ ಏನೈತೆ ಭಗವಾನ್.
ಇಷ್ಟ ಬಂದಿಯಲ್ಲ, ಮತ್ತೇನ್ ಬೇಕು ಇನ್ನು ನಿಂಗ? 103 ವರ್ಷ ಅಂದ್ರೆ ತುಸನ.
ಕುಂತಾಲೆ ಹೋಗು. ಈಗ ಯಾರು ಅಯ್ಯಯ್ಯೋ ಇನ್ನೇ ಮುದುಕಿ ಹೋತಲ್ಲ.
ಹ್ಮ್. ಹೌದೌದು.
ಅನ್ನಂಗ ಆಗ್ಬೇಕು.
ಹೌದು.
ಅವ್ ಹೆಂಗ್ ಕರ್ಕೊಂತಾನೆ ಏನೋ, ಯಾರಿಗ್ ಗೊತ್ತು. ಆದ್ರ ತೋರ್ಸ್ಕೊಬೇಡ, ಒಬ್ಬರ ಕೈಯಾಗ ಸಿಗಬೇಡ ಅನ್ನೋದು ನಾನು ಈಗ.
ನೀರದು ಹೆಂಗ್ ತರ್ತಿದ್ರಿ ಮೊದಲ?
ಆ?
ಕುಡಿಯಾಕ ನೀರದು ಹೆಂಗ್ ತರ್ತಿದ್ರಿ?
ಕೆರೆಯಾಗ, ಬಾಯಾಗ ಕೆರೆ.
ಹಾ.
ಎರಡು ಎರಡು ಕೊಡ.
ಎರಡ್ ಎರಡ್ ಕೊಡ.
ಅವು ತಂಬರ್ ಕೊಡ, ಇವು ಈ ಪ್ಲಾಸ್ಟಿಕ್ ಅಂದವು.
ಹಾ.
ತಂಬರ್ ಕೊಡ ತಂಬು.
ಹ್ಮ್ ಹ್ಮ್ ನೋಡಿದ್ರಲ್ಲ ಫ್ರೆಂಡ್ಸ್, 103 ಅಂತ ಅಜ್ಜಿಗೆ ಎಷ್ಟು ಕಡೆಕಾಗ್ಯದಾರ. ಒಂದು ಶುಗರ್ ಇಲ್ಲ, ಒಂದು BP ಇಲ್ಲ. ಈಗಾದ್ರೂ ಹೊಲಕ್ಕೆ ಹೋಗಿ ಕಟ್ಟಿಗೆ ತಗೊಂಡ್ ಬರ್ತಾರಂತ, ಮತ್ತೆ ಹೊಲಕ್ಕೂ ಹೋಗಿ ಕಳೆ ಕೆತ್ತುದು ಅದೆಲ್ಲ ಮಾಡ್ತಾರ. ಅಷ್ಟು ಕೆಲಸ ಎಲ್ಲ ಮಾಡ್ತಾರಂತ ಕಡೆಕ್ಕಾಗಿ. ಏನಾದ್ರೂ ಸ್ವಲ್ಪ ಅಪರೂಪ ಈ ನೆಗಡಿ ಕೆಮ್ಮ ನಾರ್ಮಲ್ ಇರ್ತೈತಲ್ಲ, ಅಷ್ಟ ಬಂದು ಹೋಗೋದು. ಬಟ್ ಇದುವರೆಗೂ ಅಜ್ಜಿಗೆ ಯಾವುದೇ ಇದಿಲ್ಲ ಅಂತ, BP ಶುಗರ್ದ ಆಯ್ತು. ಒಟ್ಟ ಒಂದು ಇಂಜೆಕ್ಷನ್ ಅಂದ್ರೆ ಅಜ್ಜಿ ಓಡ್ ಹೋಗ್ತಾರಂತ, ಅಷ್ಟು ಅವರು ಇದು ಮಾಡ್ಯಾರ. ನಮಗೂ ಕೂಡ ಈಗ ಒಂದು 40, 40ನು ಭಾಳ ಆದ್ ನೋಡ್ರಿ. ಒಂದು 35ಕ್ಕಂದ್ರ ನಾವು ಒಬ್ಬೊಬ್ಬರ ಇದು ಏನದು ದಮಾರ್ ಅಂದ್ಬಿಡ್ತೇವಿ. ಆದ್ರೂ ಅಜ್ಜಿ ಗ್ರೇಟ್ ಅನ್ಬೇಕು. ಸೊ ಅವರಿಗೆ ತುಂಬಾನೇ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ಮತ್ತೆ ಅವರ ಆಶೀರ್ವಾದ ಕೂಡ ತಗೋತೀನಿ. ಯಾಕಂದ್ರೆ ನಮ್ಮ ಇಂಥಾರ ಆಶೀರ್ವಾದ ಸಿಗೋದು ನಮ್ಗೆ ತುಂಬಾನೇ ಕಷ್ಟ. ಯಾಕಂದ್ರೆ 103 ಗ್ರೇಟ್ ಅನ್ಬೇಕು. ಅಜ್ಜಿ ಆಶೀರ್ವಾದ ಮಾಡ್ರಿ. ನಿಮ್ಮ ಆಯಸ್ಸು ನಮಗೂ ಬರ್ಲಿ ಅಂತ ಆಶೀರ್ವಾದ. Thank you.
ನೀವು ಒಬ್ಬರಿಗೆಲ್ಲ, ಎಲ್ಲರೂ ಸಮಾಚಾರ.
ಇದು ಎಲ್ಲಿ ಸಿಗ್ಬೇಕು ನಮಗ?
ಆಯ್ತು.
ಹೌದಿಲ್ಲ?
ಅವರು ಚಂದ್ರಿ ಅಂತಾರೆ ಆಶೀರ್ವಾದ ಮಾಡ್ಯಾರ ನನಗೆ. ಕಪ್ಪು ತಿನ್ನಂಗಿಲ್ಲ. ಕಪ್ಪು ಮಾಡ್ತಾರಲ್ಲ ಕುರಿ ಕೋಳಿ ತತ್ತಿಲ್ಲ. ಇದು ದ್ರಾಕ್ಷಿ ಸಲ ಏನು ತಿನ್ನಂಗಿಲ್ಲ.
ನಾನ್ ವೆಜ್ ಅದು ಏನು ಮುಟ್ಟಂಗಿಲ್ಲ ಅಂತ ಅಜ್ಜಿ, ಬರೀ ವೆಜ್.
ಗೋಧಿ ಅನ್ನ ಬೇಕಾದ್ ಕೊಡು.
ಜೋಳ, ಜೋಳದ ಕಿಚಡಿ, ಮತ್ತ ಏನದು ನುಚ್ಚು, ಸಾರು, ತಿಳಿ ಸಾರು, ಬರೀ ಇಂಥದ್ ರೊಟ್ಟಿ, ಖಾರ ಎಣ್ಣಿ ರೊಟ್ಟಿ, ಖಡಕ್ ರೊಟ್ಟಿ. ಈಗಾದ್ರೂ ನೋಡ್ರಿ ಹೆಂಗದ ಅಜ್ಜಿ. ಓಕೆ, ಸೊ ಈ ವಿಡಿಯೋ ನೋಡಿ ನಿಮಗೆ ಏನ, ಮತ್ತೆ ಇದೇ ರೀತಿ ಮತ್ತೆ ವಿಡಿಯೋ ಮಾಡ್ತಾ ಇರ್ತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. Okay, bye, see you next video. ನಮಸ್ಕಾರ. ಕ್ಲಿಕ್ ಮಾಡೋ ಫೋಟೋ.